ಮ್ಯೂಸಿಕ್ ಮೈಲಾರಿ ಬೆಳೆದಾನ ಅಂತೇಳಿ ಎಷ್ಟೋ ಜನ ಕಲಾವಿದರು ಅವನ ಮೇಲೆ ಷಡ್ಯಂತ್ರ ಮಾಡಿ ಅವನನ್ನ ಇಕ್ಕಟ್ಟಿಗೆ ಸಿಗಿಸುವಂತ ಪ್ರಯತ್ನ ಮಾಡತಾರ. ಮ್ಯೂಸಿಕ್ ಮೈಲಾರಿ, ನಿನ್ನಿಂದ ಇಡೀ ಸಮಾಜ ಐತಿ, ಇಡೀ ಕಲಾ ಅಭಿಮಾನಿಗಳದಾರ, ನೀ ಬೆಳೆದೇ ಬೆಳಿತಿ, ನಿನ್ ಹಿಂದ ನಾವು ಅದೇವಿ. ಒಬ್ಬ ಬಡ ಕಲಾವಿದ ವೃತ್ತಿ ರಂಗಭೂಮಿಯಿಂದ ಬಂದು ಬಹಳಷ್ಟು ಅಮೇಚೂರ್ಗಳಲ್ಲಿ ಹಾಡ ಹಾಡಿ ಇವತ್ತು ತನ್ನ ಟ್ರೆಂಡಿಂಗ್ ಅಲ್ಲಿ ತಾನೇ ಸ್ವಂತ ಸಾಹಿತ್ಯಗಳನ್ನ ಬರೆದು ಕೆಲವರು ಹಾಡುಗಳನ್ನ ಹಾಡಿ ಫೇಮಸ್ ಆಗಿರ್ತಕ್ಕಂತ ಒಬ್ಬ ಕಲಾವಿದ ಯಾರಾದ್ರೂ ಅದಾರಪ್ಪ ಅಂದ್ರ ಅದು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನದ ಒಂದು ಗೀತೆ ಸ್ವತಃ ಸಾಹಿತ್ಯ ಬರೆದು ಹಾಡಿರ್ತಕ್ಕಂತ ಮ್ಯೂಸಿಕ್ ಮೈಲಾರಿ ಬಹಳ ಚಂದ ಹಾಡ ಹಾಡ್ಯಾನ. ಬರ್ರಿ, ಆ ಹಾಡ ನಿಮಗ್ ಕೇಳಿಸ್ತೀನಿ.
ಭಾರತದ ಭಾಗ್ಯದಾತ, ಬಡವರಿಗೆ ಅನ್ನದಾತ. ಭಾರತದ ಭಾಗ್ಯದಾತ, ಬಡವರಿಗೆ ಅನ್ನದಾತ, ಸಮಾನತೆಯ ಬದುಕು ಹೇಳಿಕೊಟ್ಟಾತ. ಓ, ಅಂಬೇಡ್ಕರರು ಹೇಳಿದ ನುಡಿ ಮಾತ.
ಯಾವಾಗ್ಲೂ ಒಬ್ಬ ಕಲಾವಿದನಾಗ್ಲಿ, ಒಬ್ಬ ವ್ಯಕ್ತಿ ಆಗ್ಲಿ, ಒಬ್ಬ ಸಂಘಟನೆಕಾರ ಆಗ್ಲಿ, ಒಬ್ಬ ಪತ್ರಕರ್ತನಾಗ್ಲಿ, ಯಾರೇ ಬೆಳಿಬೇಕಂದ್ರು ಬೆಳೀಲಕತ್ರಪ್ಪ ಅಂದ್ರ ಅವ್ರ ತುಳಿಲಾಕ ಬಹಳಷ್ಟು ಜನ ಅದಾರ. ಯಾಕಂದ್ರ ನೋಡ್ರಿ, ಈಗ ಮ್ಯೂಸಿಕ್ ಮೈಲಾರಿ ಅನ್ನೋ ಒಬ್ಬ ಹುಡುಗ, ಕೊಪ್ಪಳ ಜಿಲ್ಲೆಯ ಒಬ್ಬ ಹುಡುಗ, ಅಮೇಚೂರ್ಗಳಲ್ಲಿ ಬಹಳಷ್ಟು ಹಿನ್ನೆಲೆ ಗಾಯಕನಾಗಿ ಹಾಡ ಹಾಡಿ, ಮತ್ತೆ ಇತ್ತಿತ್ಲಾಗ ಈಗ ಮಾಳು ನಿಪನಾಳ್ ಆಗಲಿ, ಪರ್ಸು ಕೋಲೂರ್ ಆಗಲಿ, ಮತ್ತು ಹಳಿಯಾಳಾಗ್ಲಿ, ಯಾರು ಜಮಖಂಡಿ ವೀರು ಆಗ್ಲಿ, ಬಹಳಷ್ಟು ನಾನು ಕೇಳದಂತ ಹುಡುಗರ ಹೆಸರು. ಇವರೆಲ್ಲರ ಹಾಡುಗಳನ್ನ, ಸ್ವತಃ ಶಬ್ಬೀರ್ ಡಾಂಗಿ ಅವರ ಹಾಡುಗಳಾಗ್ಲಿ, ಅವನು ಇಂಥ ಹಾಡುಗಳನ್ನ ತನ್ನದೇ ಆದ ಒಂದು ಶೈಲಿಯಲ್ಲಿ ಹಾಡಿ ಜನರ ಒಂದು ಬಹಳಷ್ಟು ಪರಿಚಿತನಾದಂತ ವ್ಯಕ್ತಿ. ಹೆಸರು ತಾನೇ ಇಟ್ಕೊಂಡು ಮ್ಯೂಸಿಕ್ ಮೈಲಾರಿ. ಅವನ ಹೆಸರು ಮೈಲಾರಿ ಐತೋ ನನ್ಗೆ ಗೊತ್ತಿಲ್ಲ, ಬಟ್ ಮ್ಯೂಸಿಕ್ ಮೈಲಾರಿ ಅಂತೇಳಿ ಬಹಳಷ್ಟು ಟ್ರೆಂಡಿಂಗ್ ಒಳಗೆ ಎದ್ದು ಬಹಳಷ್ಟು ಒಂದು ಹೆಸರು ಈಗ ಹೆಸರು ಮಾಡಿರ್ತಕ್ಕಂಥ ಹುಡುಗ ಮ್ಯೂಸಿಕ್ ಮೈಲಾರಿ. ಮ್ಯೂಸಿಕ್ ಮೈಲಾರಿ, ಬಹಳಷ್ಟು ಜನ ಏನಂತಾರ, ಇಲ್ರಿ ಬಹಳ ಚಂದ ಹಾಡ ಹಾಡ್ತಾನ್ರಿ, ಬಹಳ ಚಂದ ಹಾಡ್ತಾನ ಅಂತ ಬಹಳಷ್ಟು ಜನ ಮಾತಾಡ್ತಾರ. ನಾನು ಕೂಡ ನೋಡಿ, ಚಂದ ಹಾಡೋರು ಚಂದ ಹಾಡ್ತಾರ ಅಂತ ಅನ್ಬೇಕು, ಮತ್ತ ಚಂದ ಹಾಡ್ಲಾರ್ದವ್ರು ಚಂದ ಹಾಡಂಗಿಲ್ಲ ಅಂತ ಅನ್ಬೇಕು. ಈಗ ನೋಡಿ, ಇತ್ತಿತ್ಲಾಗ ಬಾಳು ಬೆಳಗುಂದಿ, ಬಾಳು ಬೆಳಗುಂದಿದು ಸರಿಗಮಪದೊಳಗ ಬಾಳು ಬೆಳಗುಂದಿ ಬಹಳಷ್ಟು ಬೇಸರ ಹಾಡ್ಯಾನ. ಬಾಳು ಬೆಳಗುಂದಿ ಸರಿಗಮಪದಾಗ ಆರ್ ಮಂದಿ ಒಳಗ ಇವನು ಸೆಲೆಕ್ಟ್ ಮಾಡ್ಯಾರ. ಇವನಿಗೆ ಈ ಸಂಗೀತದ ಗಾಳಿ ಗಂಧ ಗೊತ್ತಿಲ್ಲ ಅಂತೇಳಿ ಜನ ಮಾತಾಡಿದ್ರು. ನೀವು ನೋಡಿದ್ರಿ, ಬಾಳು ಬೆಳಗುಂದಿನೂ ವೇದಿಕೆ ಮೇಲೆ ಹಂಚ್ಕೊಂಡ. ಬಟ್ ಏನಾಯ್ತಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಲಾವಿದರು ಬೆಳಿಲಾತ್ತಾರ, ಬೆಳಿಲಿ. ಬಟ್ ನಾನು ಒಂದು ವಿಶೇಷವಾದ ಇವತ್ತು ಏನ್ ಮಾತಾಡಕತ್ತೀನಪ್ಪ ಅಂದ್ರ ನೋಡ್ರಿ, ಬಹಳಷ್ಟು ನಾನು ಕೂಡ ಬಹಳಷ್ಟು ಹೋರಾಟಗಳನ್ನ ರೈತ ಸಂಘದಿಂದ ಆಗಲಿ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆಗಲಿ, ನನ್ನ ಸುದ್ದಿ ಮಾಧ್ಯಮದಿಂದ ಬಹಳಷ್ಟು ಹೋರಾಟಗಳನ್ನ ಮಾಡ್ಕೊತ ಬಂದೀನಿ. ಆದ್ರ ನಾನು ಬೆಳಿಲಕತ್ತೀನಿ ಅಂದ್ರೆ ಬಹಳಷ್ಟು ಜನ ತುಳಿಯೋರು ಇರ್ತಾರ, ತುಳಿಯೋರು ಯಾವತ್ತು ಕಾಲ್ ತಳಗೆ ಇರ್ತಾರ. ಬಟ್ ಇಲ್ಲಿ ಮ್ಯೂಸಿಕ್ ಮೈಲಾರಿ ಒಂದು ತಪ್ಪು ಮಾಡ್ಯಾನ ಮಾಡ್ಯಾನ ಅಂತ ನಾನು ಹೇಳ್ತೀನಿ. ಆ ತಪ್ಪಿಗೆ ಕ್ಷಮೆನೂ ಕೇಳ್ಯಾನ. ನೋಡ್ರಿ, ನಾವು ಏನೇ ತಪ್ಪು ಮಾಡಿ ಕೂಡ ಕೋರ್ಟಲ್ಲಿ ಹೋಗಿ ಕ್ಷಮೆ ಕೇಳಿದ್ರ ಜಡ್ಜ್ ಕೂಡ ಕ್ಷಮಿಸ್ತಾರ. ಬಟ್ ಇಲ್ಲಿ ಏನ್ ತಪ್ಪು ಮಾಡ್ಯಾನಪ್ಪ ಮ್ಯೂಸಿಕ್ ಮೈಲಾರಿ ಅಂತೇಳಿ ನಾನು ಹೇಳಕತ್ತೀನಿ. ಒಬ್ಬ ಕಲಾವಿದನಿಗೆ ಯಾವುದೇ ಜಾತಿ, ಧರ್ಮ ಭೇದ ಭಾವ ಇರಲ್ಲ. ಕಲಾವಿದ ಬಹಳಷ್ಟು ಜನ ಈಗ ನೀವು ಅಂತೀರಿ, ನೀವು ಬಹಳಷ್ಟು ಜನ ನಮ್ಮ ಕಲಾವಿದರೊಳಗ ಮುಸ್ಲಿಮ್ಸ್ ಕಲಾವಿದರದಾರ, ಬಹಳಷ್ಟು ದಲಿತ ಪರ ದಲಿತರ ಹೊಟ್ಟೆಗೆ ಹುಟ್ಟಿರ್ತಕ್ಕಂಥ ದಲಿತ ಕಲಾವಿದರದಾರ, ಬಹಳಷ್ಟು ಜನ ಬೇರೆ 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 ಕೆಟಗೇರಿ ಅವ್ರ ಜನ ಕಲಾವಿದರದಾರ. ಹೆಚ್ಚಿಗೆ ಇರುವಂತವ್ರು ಅಂದ್ರ ನಮ್ಮ ದಲಿತ ಬಂಧುಗಳು, ಅವರು ಕಲಾವಿದರು ಬಹಳಷ್ಟು ಜನ ಅದಾರ. ಈಗ ಮ್ಯೂಸಿಕ್ ಮೈಲಾರಿ ಒಂದ್ ಏನ್ ತಪ್ಪು ಮಾಡ್ಯಾನಪ್ಪ ಅಂತಂದ್ರ, ನಾನು ಹೇಳಿದ್ದ ಅವರು ಜನ ಹೇಳಿದ್ದು ನಾನು ಹೇಳಕತ್ತೀನಿ. ಈಗ ಏನಪ್ಪಾ ಅಂತಂದ್ರ ಮ್ಯೂಸಿಕ್ ಮೈಲಾರಿ ಮುದ್ದೇಬಿಹಾಳ ತಾಲೂಕಿನ ಒಂದ್ ಯಾವ್ದೋ ಹಲಗಲಿ ಅನ್ನೋ ಒಂದು ಯಾವ್ದೋ ಗ್ರಾಮ ಒಳಗ ಈಗ ಏನೋ ಮುತ್ತು ಹಳಿಯಾಳ ಒಂದು ವೇದಿಕೆ ಮೇಲೆ ಹೇಳ್ದ. ಏನ್ ಹೇಳ್ದಪ್ಪ ಅಂತಂದ್ರ, ಏನ್ರಿ ನಾ ಬಂದಾಗ ನನ್ನ ಹಾಡೋ ನಾ ಬಂದಾಗ ಒಂಥರ ಸೌಂಡ್ ಬೇರೆ ಕೊಡ್ತೀರಿ, ಮ್ಯೂಸಿಕ್ ಮೈಲಾರಿ ಬಂದಾಗ ಒಂಥರ ಸೌಂಡ್ ಬೇರೆ ಕೊಡ್ತಿ, ಏ ಸೌಂಡ್ ಸಿಸ್ಟಮ್ ನಾವ್ ಹಿಂಗ್ ಮಾಡಬೇಡ ಅಂತೇಳಿ ಮುತ್ತು ಹಳಿಯಾಳ ಹೇಳ್ದೆ. ಯಾಕಂದ್ರ ಇವೆಲ್ಲ ನಾವು ಕೂಡ ಕಲಾವಿದನಾಗಿ 20 ವರ್ಷ ಸೇವೆ ಸಲ್ಲಿಸಿನಿ, ನಾನಿದ್ದಾಗ ಕೂಡ ಹಿಂಗೆಲ್ಲ ನಡಿವೆ. ಅವ್ರು ಬಂದಾಗ ಸ್ವಲ್ಪ ಸೌಂಡ್ ಜಾಸ್ತಿ ಇಡೋದು, ಕ್ವಾಲಿಟಿ ಕೆಡಿಸೋದು ಮಾಡ್ತಿರ್ತಾರ. ಬಟ್ ಅದು ಆ ವೇದಿಕೆ ಮೇಲೆ ಹಂಗ ಹೇಳ್ಕೊಂಡ. ಆದ್ರ ಈ ಮ್ಯೂಸಿಕ್ ಮೈಲಾರಿ ಅನ್ನೋ ಒಬ್ಬ ಹುಡುಗ, ಇವನು ಪಾಪ ಬಡ ಕಲಾವಿದ. ಇವನು ವೇದಿಕೆ ಮೇಲೆ ಇಲ್ರಿ ನೋಡ್ರಿ, ನಾನು ಬಾಳು ನಿಪನಾಳ ಹಾಡನು ಹಾಡೀನಿ, ಮುತ್ತು ಹಳಿಯಾಳದು ಹಾಡೀನಿ, ಬಾಳು ಬೆಳಗುಂಡಿಂದ ಹಾಡ ಹಾಡೀನಿ, ಎಲ್ರದು ಹಾಡ ಹಾಡೀನಿ. ನೀವು ಕಲಾವಿದ್ರೊಳಗ ಭೇದ ಭಾವ ಮಾಡಕ್ ಹೋಗ್ಬೇಡ್ರಿ. ಕಲಾವಿದ್ರ ಅಂದ್ಮೇಲೆ ಅವರು ಒಂಥರ ಇರ್ತಾರ, ಇವರು ಒಂಥರ ಇರ್ತಾರ. ಇವ ಮುತ್ತು ಬಾಳು ಯಾರೋ ಮ್ಯೂಸಿಕ್ ಮೈಲಾರಿ ಹೇಳಿದ್ದು, ಅಲ್ಲಿ ಏನೋ ಮಾತಿನ ಬರ್ದಾಗ ನಾ ಹೇಳ್ಬಿಟ್ಟರಿ, ಏ ಊರಿದ್ದಲ್ಲಿ ಇದು ಇರುದೆ ಅಂತೇಳಿ, ನಿಮ್ಗೆಲ್ಲ ಗೊತ್ತಾತ, ಊರಿದ್ದಲ್ಲಿ ಇದು ಇರುದೆ, ಕೇರಿ ಇರುದೆ ಅಂತೇಳಿ ನಾ ಅಂದಿನಿ ಅಂತೇಳಿ ಏನೋ ಮಾತಿನ ಬರ್ದಾಗ ನಾ ಅಂದಿನಿ. ಅದಕ್ಕ ಎಲ್ಲಾ ದಲಿತ ಪರ ಸಂಘಟನೆಗಳು ಸೇರ್ಕೊಂಡು, ಎಲ್ಲಾರು ಅಂತಲ್ಲ, ಕೆಲವೊಬ್ರು ದಲಿತ ಪರ ಸಂಘಟನೆಗಳು ಸೇರಿ ಏ ನಮ್ಮ ಜಾತಿಗೆ ಅವಮಾನ ಮಾಡ್ಯಾನ, ನಮ್ಮ ಜಾತಿಗೆ ಅವಮಾನ ಮಾಡ್ಯಾನ, ಕ್ಷಮೆ ಕೇಳ್ಬೇಕು ಅಂತೇಳಿ ಅವ್ರಿಗೆ ಪಟ್ಟು ಹಿಡಿದು ಕರೆನೆ. ನಾನು ಕೂಡ ಹೇಳ್ತೀನಿ, ಯಾವುದೇ ಜಾತಿಗೆ ನೀನು ಅವಮಾನ ಮಾಡ್ಬೇಕು, ಎಲ್ಲ ದಲಿತ ಪರ ಸಂಘಟನೆ ದಲಿತ ಜಾತಿಗೆ ಅಂತ ಅಷ್ಟೇ ಅನ್ನಂಗಿಲ್ಲ, ಎಲ್ಲಾ ಜಾತಿಗಳಿಗೆ ಯಾವುದೇ ಜಾತಿ ಇದ್ರು ಕೂಡ ನೀನು ಎಲ್ಲಾ ಜಾತಿ ಅವ್ರವ್ರ ಜಾತಿ ಅವ್ರಿಗೆ ಶ್ರೇಷ್ಠ. ಆ ಜಾತಿ ಯಾವುದೇ ಜಾತಿಗೆ ಯಾರೇ ಆಗ್ಲಿ, ಮತ್ತು ಇವತ್ತು ಮ್ಯೂಸಿಕ್ ಮೈಲಾರೇನಾಗ್ಲಿ, ನಾನೇ ಆಗ್ಲಿ, ಯಾರೇ ಆಗ್ಲಿ ಕೂಡ ಯಾವುದೇ ಜಾತಿಗೆ ಸಂಬಂಧಪಟ್ಟ ವಿಷಯಗಳನ್ನ ನಾನು ಮಾತಾಡಬಾರ್ದು. ಅದಕ್ಕ ಬಹಳಷ್ಟು ಜನ ನಮ್ಮ ವಿಜಯಪುರದ ಮತಿನ್ ಕುಮಾರ್ ಅವರು ಅವ್ರ ನೇತೃತ್ವದಾಗ ಒಂದು ಯಾವುದೇ ಊರಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಮಾಡ್ಕೊಂಡು ಆಯ್ತು, ನಾನು ಫೋನ್ ಮಾಡಿದ್ದೆ ಮ್ಯೂಸಿಕ್ ಮೈಲಾರಿ, ಅಣ್ಣ ನಾನು ಯಾವ್ದೋ ಮಾತಿನ ಬರ್ನಾಗ ಅಂದಿನ ಅಣ್ಣ, ನಾ ಪ್ರೆಸ್ ಮೀಟ್ ಮಾಡಿ ಅಂಬೇಡ್ಕರ್ ಅವರಿಗೆ ನಾನು ಹೀಯಾಳಿಸಿ ಮಾತಾಡೀನಿ, ದಲಿತ ಪರ ಸಂಘಟನೆಗಳಿಗೆ ನಾನು ಅಸಹ್ಯ ಅವಮಾನ ಮಾಡೀನಿ ಅಂತೇಳಿ ಬಹಳ ಜನ ಫೋನ್ ಮಾಡ್ಯಾರ. ಮತ್ತ ನಾ ಕ್ಷಮೆ ಕೇಳ್ತೀನಿ ಅಣ್ಣ ಅಂತೇಳಿ ಮ್ಯೂಸಿಕ್ ಮೈಲಾರಿ ಕೂಡ ನಾನು ಫೋನ್ ಮಾಡಿದ್ದೆ. ನಾನು ಮ್ಯೂಸಿಕ್ ಮೈಲಾರಿಗೆ ಹೇಳಿದೆ, ನೋಡಪ್ಪ ನೀ ಏನೋ ಮಾತಿನ ಬರ್ದಾಗ ಅಂದಿ, ಏನೋ ಅಂದಿ, ತಪ್ಪು ತಪ್ಪೆ, ಬಟ್ ನೀನು ಕೂಡ ಹೋಗಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೊಂದು ಹಾರ ಹಾಕಿ ಅಂಬೇಡ್ಕರ್ ಅವರ ಮೂರ್ತಿ ಮುಂದೆ ನಿಂತು ನಾನು ಏನೋ ಯಾವುದೇ ಜಾತಿಗಾಗ್ಲಿ ನಾನು ಅವಮಾನ ಮಾಡ್ಬೇಕಂತ ಉದ್ದೇಶ ಇದ್ದಿದ್ದಿಲ್ಲ, ಏನೋ ಮಾತಿನ ಬರ್ನಾಗ ಅಂದೀನಿ, ದಯವಿಟ್ಟು ನನಗೆ ಕ್ಷಮಿಸ್ರಿ ಅಂತೇಳಿ ಅಂಬೇಡ್ಕರ್ ಅವ್ರ ಮುಂದೆ ನಿಂತ್ಕೊಂಡು ಕ್ಷಮೆ ಕೇಳಪ್ಪ ಅಂತೇಳಿ ನಾನು ಹೇಳ್ದೆ. ಅವಾಗ ಯಾರೋ ಮ್ಯೂಸಿಕ್ ಮೈಲಾರಿ ಕೂಡ ಕ್ಷಮೆ ಕೇಳ್ಯಾನ. ಆ ವಿಡಿಯೋ, ಆ ಫೋಟೋ ಕೂಡ ನಿಮ್ಗೆ ಹಾಕ್ತೀನಿ. ಅದಕ್ಕೆ ನಾನು ಬಹಳಷ್ಟು ಹೋರಾಟಗಳ ಭಾಗವಹಿಸಿದಾಗ ನಮ್ಮ ದಲಿತ ಪರ ಸಂಘಟನೆದವರು ಇರುವಂತ ದೊಡ್ಡ ಮನಸ್ಸು ಯಾರಿಗೂ ಇಲ್ಲ. ಒಂದ್ ಮಾತು ಹೇಳ್ರೆ, ಉಪೇಂದ್ರ ಅವರು ಕೂಡ ಒಂದು ಮಾತಿನ ಬರೆದಾಗ ಈ ತರ ಅಂದಿದ್ರು. ಅಂದು ಉಪೇಂದ್ರ ಅವ್ರ ಮೇಲೆ ಕೇಸ್ ಆಗಿತ್ತು. ಬಟ್ ಒಬ್ಬ ಕಲಾವಿದ ಅವನು ಅನಬಾರ್ದತ್ತ ಅಂದ, ನಾ ಅಂದಿದ ಅವ್ನ್ ತಪ್ಪೇ. ಅದಕ್ಕೆ ನಮ್ಮ ಎಲ್ಲಾ ದಲಿತ ಪರ ಸಂಘಟನೆಗೂ ಕೂಡ ಅವ್ನು ಕ್ಷಮಿಸ್ಯಾರ. ಅವ್ರು ಅಂದ್ರು, ಆಯ್ತಪ್ಪ ನೀ ಕ್ಷಮೆ ಕೇಳಿಯಲ್ಲ ಮುಗೀತು, ಅಂಬೇಡ್ಕರ್ ಅವರ ಬಗ್ಗೆ, ಅಂಬೇಡ್ಕರ್ ಅವರ ಸಮಾಜದ ಬಗ್ಗೆ ನೀನು ಮಾತಾಡಿಯಲ್ಲ, ಏನೋ ಮಾತಿನ ಬರ್ದಾಗ ಮಾತಾಡಿಲ್ಲ, ನಮ್ಮೆಲ್ಲ ಕ್ಷಮಿಸೇವಿ ಅಂತೇಳಿ ಎಲ್ಲಾ ದಲಿತ ಪರ ಸಂಘಟನೆದವರು ಕೂಡ ಹೇಳ್ಯಾರ. ಅದಕ್ಕೆ ನಾನು ದಲಿತ ಪರ ಸಂಘಟನೆದವ್ರಿಗೆ ಕೂಡ, DSS ದವ್ರಿಗೆ, ನಮ್ಮೆಲ್ಲ ಅಂಬೇಡ್ಕರ್ ಅವರ ವಂಶಸ್ಥರಿಗೆ, ಅಂಬೇಡ್ಕರ್ ಅವರ ಸಮಾಜದವರಿಗೆ ಕೂಡ ನಾನು ಕೂಡ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಮ್ಯೂಸಿಕ್ ಮೈಲಾರಿ, ನೀನು ಕೂಡ ಕ್ಷಮೆ ಕೇಳಿ, ಕ್ಷಮೆ ಅಂದ್ರೆ ಮುಗಿದ ತಪ್ಪಾಯ್ತ್ರಿ ಅಂತಂದ್ರ ಯಾವ್ದೇ ಕೂಡ ಜಡ್ಜ್ ಕೋರ್ಟ್ನ್ಯಾಗ ಜಡ್ಜ್ ಅವ್ರ ಮುಂದೆ ನಿಂತ್ಕೊಂಡು ಆಯ್ತು ಸ್ವಾಮಿ ನನ್ ತಪ್ಪಾಗ್ಯದ ಅಂತಂದ್ರ ಜಡ್ಜ್ ಕೂಡ ಕ್ಷಮಿಸ್ತಾರ. ಇವತ್ತು ದಲಿತ ಪರ ಸಂಘಟನೆದವರು ಕೂಡ ಎಲ್ಲರೂ ಕೂಡ ಕ್ಷಮಿಸ್ಯಾರ. ಅದಕ್ಕ ಮ್ಯೂಸಿಕ್ ಮೈಲಾರಿ ಇದೇ ಈ ಮ್ಯೂಸಿಕ್ ಮೈಲಾರಿಗೆ ಅಂತ ಅಷ್ಟೇ ಅಲ್ಲ, ಯಾರೇ ಆಗ್ಲಿ ಕೂಡ ಯಾವ ಸಮಾಜವನ್ನ ಕೀಳಾಗಿ ನೋಡಬೇಡ್ರಿ. ಯಾವ ಸಮಾಜವನ್ನ ನೀವು ವೇದಿಕೆ ಮೇಲ ನಿಮ್ ನಿಮ್ ಶೋಕಿಗೋಸ್ಕರ, ನಿಮ್ ನಿಮ್ ತಿಂಡಿಗೋಸ್ಕರ ರಾಜಕಾರಣಿಗಳಾಗ್ಲಿ ಯಾರೇ ಆಗ್ಲಿ, ಇವತ್ತು ರಾಜಕಾರಣ ಆಗ್ಲಿ, ಸಂಘಟನೆದವರಾಗ್ಲಿ, ಪತ್ರಕರ್ತರಾಗ್ಲಿ, ಒಬ್ಬ ಅಧಿಕಾರಿಗಳಾಗ್ಲಿ, ಯಾರೇ ಆದ್ರೂ ಕೂಡ ಯಾವ ಸಮಾಜವನ್ನ ಕೀಳಾಗಿ ನೋಡಕ್ ಹೋಗ್ಬೇಡ್ರಿ ಅಪ್ಪ ಅಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ಆದ್ರೂ ಕೂಡ ಒಂದು ಅಭಿಮಾನದ ತನ್ನ ಮನಸ್ಸ ಅಂಬೇಡ್ಕರ್ ಅವ್ರ ಮೇಲೆ ಎಷ್ಟು ಭಕ್ತಿ ಐತಿ, ಅಂಬೇಡ್ಕರ್ ಅವ್ರ ಮೇಲೆ ಎಷ್ಟು ಗೌರವ ಐತಿ ಅನ್ನೋದು ಒಂದು ತೋರಿಸ್ಕೊಟ್ಟಾನ. ಮ್ಯೂಸಿಕ್ ಮೈಲಾರಿ ಬಹಳ ಚಂದ ಹಾಡ ಹಾಡ್ಯಾನ. ಆ ಹಾಡು ಬಹಳಷ್ಟು ಫೇಮಸ್ ಕೂಡ ಆಗ್ಯದ. ಅದಕ್ಕೆ ಮ್ಯೂಸಿಕ್ ಮೈಲಾರಿ ಅನ್ನೋ ಒಬ್ಬ ಕಲಾವಿದನನ್ನ ನಾವೆಲ್ಲಾ ದಲಿತ ಪರ ಸಂಘಟನೆದವರು ನಿಮ್ಮ ಮಗ ಅಂತ ತಿಳ್ಕೊರಿ, ನಿಮ್ಮ ಒಬ್ಬ ತಮ್ಮ ತಿಳ್ಕೊರಿ, ತಿಳ್ಕೊಂಡು ಅವನ ದಯವಿಟ್ಟು ಕ್ಷಮೆ ಮಾಡ್ರಿ ಅಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ದಯವಿಟ್ಟು ಎಲ್ಲಾ ದಲಿತ ಪರ ಸಂಘಟನೆದವರು, ದೇವಿ ಬಂಧುಗಳಿಗೆ ಎಲ್ರಿಗೂ ಕೂಡ ನಾನು ವಿನಂತಿ ಮಾಡ್ಕೋತೀನಿ. ಮ್ಯೂಸಿಕ್ ಮೈಲಾರಿ, ನಿನ್ನ ಕ್ಷಮೆಗೆ, ನಿನ್ನ ಒಂದು ಕಲೆಗೆ ಅವರು ಕೂಡ ಒಂದು ಪ್ರೋತ್ಸಾಹ ನೀಡಿ ನಿನ್ನ ಸಹೋದರನಾಗಿ ಅವರೆಲ್ಲ ನಿಂತು ನಿನ್ನ ಬೆಳೆಸ್ತಾರ, ನಿನ್ನ ಉಳಿಸ್ತಾರ, ನಿನ್ನ ಕಲೆಗೆ ಅವರು ಒಂದು ಪ್ರೋತ್ಸಾಹ ನೀಡ್ತಾರ ಅಂತ ಹೇಳ್ತೀನಿ. ಅದಕ್ಕೆ ಯಾರೇ ನಮ್ಮ ಎಲ್ಲಾ ಕಲಾವಿದರು ಹಾಲಾರ್ದವ್ರು ಕೆಲವೊಂದು ಸುಮ್ ಸುಮ್ಕೆ ಒಳ್ಳೊಳ್ಳೆ ಅಂತ ವಿಡಿಯೋಗಳನ್ನ ಬಿಟ್ಟು ಆ ಪಾಪ ಒಬ್ಬ ಕಲಾವಿದನ ತುಳಿಯಕ್ ಪ್ರಯತ್ನ ಮಾಡಬೇಡ್ರಿಪ್ಪ ಅಂತ ನಾನು ಹೇಳ್ತೀನಿ. ಯಾಕಂದ್ರ ಕಲಾವಿದ ಅಂದ್ರ ಒಬ್ಬ ಕಲಾವಿದನ ಒಂದು ಊರಾಗ ಒಂದು 100 ಮಂಗ್ಯ ಸತ್ತಾಗ ಒಬ್ಬ ಕಲಾವಿದ ಹುಡ್ತಾನಂತ. ಯಾಕಂದ್ರ ಮಂಗ್ಯ ಅಂದ್ರ ಅವಮಾನ ಅಲ್ಲದು. ಯಾಕಂದ್ರ ಒಬ್ಬ ಆಂಜನೇಯ ಭಕ್ತರು ಯಾರು ಮಂಗ್ಯಗಳು. ಈಗ ಬಹಳಷ್ಟು ನಾನು ಹೇಳಿದ್ದು, ಒಬ್ಬ ಒಂದು ಊರಾಗ ಒಬ್ಬ 100 ಮಂಗ್ಯ ಸತ್ತಾಗ ಒಬ್ಬ ಕಲಾವಿದ ಹುಡ್ತಾನಂತ. ಒಬ್ಬ ಕಲಾವಿದ ಹುಟ್ಟಬೇಕಾದ್ರೆ ಸರಸ್ವತಿ ಪುತ್ರ ಅಂತೇಳಿ. ಅದಕ್ಕೆ ದಯವಿಟ್ಟು ಎಲ್ರಿಗೂ ಕೂಡ ನಾನು ವಿನಂತಿ ಮಾಡ್ಕೊತೀನಿ. ನಾನು ಕೂಡ ಬಹಳಷ್ಟು ದಲಿತ ಪರ ಸಂಘಟನೆದಾಗ ಬಹಳಷ್ಟು ಹೋರಾಟಗಳು ಮಾಡ್ಕೊತ ಬಂದೀನಿ. ಎಲ್ಲಾ ಸ್ನೇಹಿತರೆ, ನಾ ಯಾರ ಜೊತೆ ಉಣ್ತೀನೋ ಗೊತ್ತಿಲ್ಲ ನನ್ಗ, ನಾನು ದಲಿತ ಪರ ನಮ್ಮ ಎಲ್ಲಾ ಸ್ನೇಹಿತರ ಜೊತೆ ನಾನು ಗಂಗಾಳ ಊಟ ಮಾಡ್ತೀನಿ. ಯಾಕಂದ್ರೆ ಅವ್ರ ಮನಸ್ಸು ಎಷ್ಟು ಸ್ವಚ್ಛ, ಎಷ್ಟು ನಿರಾಳವಾಗೈತೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಅವ್ರು ನಿಮ್ನ ಕ್ಷಮಿಸ್ಯಾರ. ಅದಕ್ಕ ಎಲ್ಲ ದಲಿತ ಪರದ ಸಂಘಟನೆಗಳ ಮುಖಂಡರಿಗೂ ಕೂಡ ದಯವಿಟ್ಟು ಆ ಮ್ಯೂಸಿಕ್ ಮೈಲಾರನ ಕ್ಷಮಿಸಿ ಅವಂಗ ಒಂದು ಕಲೆಗೆ ಇನ್ನೂ ಪ್ರೋತ್ಸಾಹ ನೀಡ್ರಿ ಅಂತೇಳಿ ನಾನು ಕೂಡ ಅವನ ಪರವಾಗಿ ನಿಮ್ಗೆ ವಿನಂತಿ ಮಾಡ್ಕೊಂತೀನಿ. ನಮ್ ಎಲ್ಲಾ ಕಲಾವಿದರು ಕೂಡ ಒಬ್ಬ ಬೆಳೆದಾನ ಅಂದ್ರೆ ತುಳಿಯಕ್ ಪ್ರಯತ್ನ ಮಾಡ್ಬೇಡ್ರಿ. ನೋಡ್ರಿ, ಏನದು ನಮ್ಮ ಕಲೆ ಯಾವುದೇ ಇರ್ಲಿ, ನಮ್ಮ ಅಧಿಕಾರ, ನಮ್ಮ ಕಲೆ ಆಸೆ ಏನೇ ಇದ್ರು ಕೂಡ ನಾವು ಬಹಳಷ್ಟು ಬೆಳೆದಿನಪ್ಪ ಅಂತೇಳಿ ನೀವು ಕಾಲರ್ ಏರಿಸಿ ತಿರ್ಗಾಡಕ್ ಹೋಗ್ಬೇಡ್ರಿಪ್ಪ ದಯವಿಟ್ಟು. ಮತ್ತ ಬಹಳಷ್ಟು ಒಂದು ಇನ್ನೊಂದು ಕಲಾವಿದರು ವಿನಂತಿ ಮಾಡ್ಕೋತೀನಿ, ಯಾರೇ ಹೆಣ್ಮಕ್ಳಿದ್ದಾಗ ಡ್ಯಾನ್ಸರ್ಗಳಿರ್ಲಿ, ಸಿಂಗರ್ಗಳಿರ್ಲಿ, ಅವ್ರನ್ನ ಬಹಳಷ್ಟು ಅವಮಾನವಾಗಿ ನೋಡಿ ಹೆಣ್ಣಿಗೆ ಅವಮಾನ ಮಾಡುವಂತ ಕೆಲಸ ದಯವಿಟ್ಟು ಯಾವ ಕಲಾವಿದರು ಮಾಡಕ್ ಹೋಗ್ಬೇಡ್ರಿ. ಮ್ಯೂಸಿಕ್ ಮೈಲಾರಿಗೆ ಒಂದ್ ವಿನಂತಿ, ಒಂದು ನಾನು ನಿನಗೆ ಒಂದು ವಿನಂತಿ ಮಾಡ್ಕೋತೀನಿ, ಒಂದು ಎಚ್ಚರಿಕೆ ತಿಳ್ಕೊ. ದಯವಿಟ್ಟು ವೇದಿಕೆ ಮೇಲೆ ಯಾವ ಹೆಣ್ಮಕ್ಳಿಗೆ ಕೂಡ ಡ್ಯಾನ್ಸರ್ ಆಗಲಿ ಮತ್ತ ಸಿಂಗರ್ಗಳಾಗ್ಲಿ ಅವ್ರಿಗೆ ಒಂದು ತಮಾಷೆ ಮಾಡ್ರಿ, ಬಟ್ ಓವರ್ ತಮಾಷೆ ಮಾಡಿ ಅವ್ರನ್ನ ಅವಮಾನ ಮಾಡಕ್ ಹೋಗ್ಬೇಡಪ್ಪ ಅಂತೇಳಿ ಮ್ಯೂಸಿಕ್ ಮೈಲಾರಿಗೆ ಕೂಡ ಹೇಳ್ತೀನಿ. ಅದಕ್ಕೆ ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮ್ಯೂಸಿಕ್ ಮೈಲಾರಿ ಆಡಿರ್ತಕ್ಕಂಥ ಒಂದು ಅಂಬೇಡ್ಕರ್ ಅವರ ಗೀತೆ ಇದು ಬಹಳಷ್ಟು ನಾಳೆ ಬರುವ ಒಂದು ಅಂಬೇಡ್ಕರ್ ಅವರ ಏನ್ ಜಯಂತಿ ಐತಲ್ಲ, ಆ ಜಯಂತಿ ದಿವಸ ಈ ಜಯಂತಿ ಅವರಿಗೆ ಬಹಳಷ್ಟು ಫೇಮಸ್ ಆಗ್ಲಿ ಅಂತೇಳಿ ನಾನು ಹೇಳ್ತಾ.